ಮಾಗಡಿ ಕ್ಷೇತ್ರದ ಅಭಿವೃದ್ಧಿ ಜೊತೆ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ ಅಂತ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರು ತಿಳಿಸಿದರು. ದಿನಾಚರಣೆಯ ಅಂಗವಾಗಿ ಪಟ್ಟಣದ ಕೆಂಪೇಗೌಡ ಕೋಟೆ ಮೈದಾನದಲ್ಲಿ ನಡೆದಂತಹ ಸ್ವಾತಂತ್ರ್ಯ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರು ಮಾತನಾಡಿ, ಪರಕೀಯರ ಆಳ್ವಿಕೆಯಿಂದ ಭಾರತೀಯರು ಮುಕ್ತರಾಗಿ ಸ್ವಾವಲಂಬನೆಯಿಂದ ಬಾಳಬೇಕು ಅಂತ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ನಮಗೆ ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ಟಿದ್ದಾರೆ. ಅನೇಕ ಹಿರಿಯರು ಭಾರತ ದೇಶವನ್ನ ಬಲಿಷ್ಠವಾಗಿ ಕಟ್ಟುವ ಕೆಲಸವನ್ನ ಮಾಡಿದ್ದಾರೆ. ಇಂದಿನ ಯುವಕರು ಸಹ ಬಲಿಷ್ಠ ಭಾರತ ಕಟ್ಟುವ ಕೆಲಸ ಮಾಡಬೇಕಾಗಿದ್ದು, ಕ್ಷೇತ್ರದ ಶಿಕ್ಷಣದಲ್ಲಿ ಮಾಗಡಿ ತಾಲೂಕು ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸುವಂತೆ ಮಾಡಿರುವ ನಮ್ಮ ಮಕ್ಕಳು ತಾಲೂಕಿನ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ನಮ್ಮ ಸರ್ಕಾರದ ಗ್ಯಾರಂಟಿ, ಪಂಚ ಗ್ಯಾರಂಟಿಯಿಂದ ರಾಜ್ಯದಲ್ಲಿ ತಲಾ ಆದಾಯ ಹೆಚ್ಚಾಗ್ತಾ ಇದ್ದು, ಕ್ಷೇತ್ರದಲ್ಲಿ ಜನರ ಆರೋಗ್ಯ ಕಾಪಾಡುವುದು ರಾಜಕಾರಣಿಗಳ ಆದ್ಯ ಕರ್ತವ್ಯವಾಗಿದ್ದರಿಂದ ನಲವತ್ತು ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಆಸ್ಪತ್ರೆ ನಿರ್ಮಿಸಲಾಗುವುದು. ಪಂಚಾಯಿತಿ ಮಟ್ಟದಲ್ಲಿ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗ್ತಾ ಇದೆ. ಮಕ್ಕಳನ್ನ ಸ್ಪರ್ಧಾ ಪ್ರಪಂಚಕ್ಕೆ ತಯಾರು ಮಾಡಬೇಕು ಅಂತ ನಲವತ್ತೆರಡು ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮ ಆರಂಭಿಸಲಾಗ್ತಾ ಇದ್ದು, ಕುದೂರಿನಲ್ಲಿ ಹತ್ತು ಕೋಟಿ ವೆಚ್ಚದ ಕೆಪಿಎಸ್ ಶಾಲೆಯನ್ನ ನಿರ್ಮಿಸಲಾಗ್ತಾ ಇದೆ. ಮಾಗಡಿ ಪಟ್ಟಣದಲ್ಲಿ ಕೆಪಿಎಸ್ ಶಾಲೆಯನ್ನ ಆರಂಭಿಸುವ ಕೆಲಸ ಮಾಡಲಾಗ್ತಾ ಇದ್ದು, ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲವಾಗಲಿ ಅಂತ ಮಹಾನಾಡು ಕಟ್ಟೆಮನೆ ಮಾಡಲಾಗುವುದು ಅಂತ ತಿಳಿಸಿದರು. ಹೆಸರಿನಲ್ಲಿ ತರಬೇತಿ ನೀಡುವಂತ ಕೆಲಸ ತಹಸೀಲ್ದಾರ್ ಶರತ್ ಕುಮಾರ್ ಅವರು ಮಾತನಾಡಿ, ಬ್ರಿಟಿಷರ ಭಾರತ ದೇಶದ ಸಂಸ್ಥಾನಗಳ ನಡುವೆ ವೈಮನಸ್ಸನ್ನ ಮೂಡಿಸುತ್ತಾ ಒಡೆದು ಆಳುವ ಹೊರಗಿನ ನೀತಿಯನ್ನು ಅನುಸರಿಸಿ ಎರಡೂವರೆ ಶತಮಾನಗಳವರೆಗೆ ನಮ್ಮನ್ನ ಆಳಿದ್ರು. ಬ್ರಿಟಿಷರ ವಿರುದ್ಧ ಮಾರ್ಗ ಉಪವಾಸ ಸತ್ಯಾಗ್ರಹ, ಕ್ವಿಟ್ ಇಂಡಿಯಾ ಚಳುವಳಿ, ತ್ಯಾಗ ಬಲಿದಾನದ ಮೂಲಕ ಹೋರಾಟ ಮಾಡಿ ಅನೇಕ ವಿಗ್ರಹರಣಿಗಳು ನಮಗೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟಿದ್ದಾರೆ. ದೇಶ ಮೊದಲು ಅಂತ ನಾವೆಲ್ಲರೂ ಭಾವಿಸಿಕೊಂಡು ದುಶ್ಚಟಗಳನ್ನ ಬಗ್ಗು ಬಡಿದು ಬಲಿಷ್ಠ ಭಾರತವನ್ನು ಕಟ್ಟೋಣ ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ವಾಸವಿ ವಿದ್ಯಾನಿಕೇತನ ಶಾಲೆ, ಸರಸ್ವತಿ ಶಾಲೆ, ಮಾನಸ ಶಾಲೆ ಮತ್ತು ಕೆಂಪೇಗೌಡ ಶಾಲೆ, ಬಾಲಾಜಿ ಶಾಲೆ ಇನ್ನು ಮುಂತಾದ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿ ಉತ್ತಮ ಪ್ರದರ್ಶನ ನೀಡಿ ಶಾಲೆಗೆ ಪ್ರಶಸ್ತಿ ಪತ್ರ, ನೆನಪಿನ ಕಾಣಿಕೆಯನ್ನ ನೀಡಲಾಯಿತು. ತಾಲೂಕು ಪಂಚಾಯಿತಿ ಇಒ ಡಿ ಜೈಪಾಲ್, ಪುರಸಭೆಯ ಮುಖ್ಯಾಧಿಕಾರಿ ಟಿಎನ್ ಶ್ರೀನಿವಾಸ್, ಆರಕ್ಷಕ ನಿರೀಕ್ಷಕ ಚಂದ್ರಶೇಖರ್, ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಕೆಟಿ ಮಂಜುನಾಥ್ ಮತ್ತು ವಲಯ ಅರಣ್ಯಾಧಿಕಾರಿ ಚೈತ್ರ, ತೋಟಗಾರಿಕೆ ಸಹಾಯಕ ನಿರ್ದೇಶಕ ಸಂತೋಷ್, ಪುರಸಭಾಧ್ಯಕ್ಷ ರಮ್ಯಾ ನರಸಿಂಹಮೂರ್ತಿ, ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕಲ್ಕೆರೆ ಶಿವಣ್ಣ ಮತ್ತು ಜಿಲ್ಲಾ ಸಮಿತಿ ಸದಸ್ಯ ವನಜ, ಟಿಎಪಿಸಿಎಂಎಸ್ ಅಧ್ಯಕ್ಷ ಎಚ್ ಆರ್ ಶಿವಪ್ರಸಾದ್, ಕಸಾಪ ಅಧ್ಯಕ್ಷ ತೀನಾ ಪದ್ಮನಾಭ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿಎನ್ ಜಯರಾಮ್ ಅವರು ಒಂದು ಸಂದರ್ಭದಲ್ಲಿ.
ಸರಸ್ವತಿ ವಿದ್ಯಾಮಂದಿರ ಪ್ರೌಢಶಾಲೆ. ಮಾತಾ ಕಿ ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ. ಈಗ ಅತಿಥಿಗಳನ್ನ ಗೌರಿಶಂಕರ್ ಮತ್ತು ಪ್ರೇಮ್ ಅವರು ಸ್ಟೇಜಿನ ಮುಂಭಾಗಕ್ಕೆ ಕರ್ಕೊಂಡು ಹೋಗ್ತಾರೆ.
ಕೋವಿಡ್ ಬಂದ ನಂತರ ಸುಮಾರು ಮಕ್ಕಳು ಅಡಿಕ್ಷನ್ ಅಲ್ಲಿ ಶುರುವಾಗಿದ್ರು. ಹಾಗಾಗಿ ಅದನ್ನ ಬಿಡಿಸಿ ಮತ್ತೆ ಪುಸ್ತಕದ ಕಡೆ ವಾಲೋದಕ್ಕೋಸ್ಕರ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನ, ಒಂದು ಶೀರ್ಷಿಕೆಯನ್ನ ಕೊಟ್ಟಿದ್ದಾರೆ. ಅದು ಯೂನಿವರ್ಸಿಟಿಯ.
ಪುಲ್ಲಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ.
ಎಲ್ಲ ಅಭಿವೃದ್ಧಿ ಘೋಷಣೆ ಮಾಡಿದ್ದೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ರಿಗೂ ತಿಳಿಸಿದ್ದೀರಾ ಏನೇನು ಅಭಿವೃದ್ಧಿ ಘೋಷಣೆ ಮಾಡಿದ್ದೀವಿ ಅಂತೇಳಿ. ಮುಂದಿನ ಇಪ್ಪತ್ತಾರರ ಆಗಸ್ಟ್ ಹದಿನೈದರೊಳಗಡೆ ಇವೆಲ್ಲವನ್ನು ಕೂಡ ಈಡೇರಿಸ್ತೀವಿ.
ಸರ್, ಆಮೇಲೆ ತಾವು ಒಂದು ಕನಸು ಇಟ್ಕೊಂಡಿರಿ ಸರ್, ಅದೇ ಮೊಬೈಲ್ ಬಿಡಿ ಪುಸ್ತಕ ಇಡಿ. ಸಿದ್ದರಾಮಯ್ಯನವರು ಇವತ್ತು ಪೆರಡಶಾ ಮೈದಾನದಲ್ಲಿ ಘೋಷಣೆ ಮಾಡಿದ್ದಾರೆ ಸರ್.
ಬಹಳ ಇಲ್ಲ, ಇದು ಬಹುಶಃ ನಮ್ಮ ಚಿಕ್ಕವೀರಯ್ಯನವ್ರಿಗೆ ಸಲ್ಲಬೇಕು.
ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನ್ ಹೇಳ್ತೀರಾ ಸರ್?
ಅವರು ಚಿಕ್ಕವೀರಯ್ಯನವರು ಒಬ್ಬರು ಶಿಕ್ಷಕರಾಗಿ ನಮ್ಮ ಮಕ್ಕಳ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡು ಇವತ್ತು ಎಲ್ಲೋ ಒಂದ್ ಕಡೆ ಮೊಬೈಲ್ನಿಂದ ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅಂತ ಹೇಳಿ ಅದಕ್ಕೆ ಮೊಬೈಲ್ ಬಿಡಿ ಪುಸ್ತಕ ಇಡಿ ಅಂತಕ್ಕಂಥದ್ದನ್ನ ಒಂದು ವೇದವಾಕ್ಯವನ್ನ ನಮಗೆ ನಮ್ಮ ಮುಖಾಂತರ ಸರ್ಕಾರಕ್ಕೆ ಮಂದಟ್ಟು ಮಾಡಿಕೊಟ್ರು. ಬಹುಶಃ ಇವತ್ತು ಇದನ್ನ ಸರ್ಕಾರ ಕೂಡ ನಮ್ಮ ಮುಖ್ಯಮಂತ್ರಿಗಳು ಇದನ್ನ ಅಳವಡಿಸ್ಕೊಂಡಿದ್ದಾರೆ. ಅದರಿಂದ ಸನ್ಮಾನ್ಯ ಚಿಕ್ಕವೀರಯ್ಯನವ್ರಿಗೆ ನಮ್ಮ ಶಿಕ್ಷಕರ ದಿನಾಚರಣೆಯಲ್ಲಿ ವಿಶೇಷವಾಗಿ ಅವರಿಗೆ ಸನ್ಮಾನ ಮಾಡಬೇಕು ಸರ್ಕಾರ ಅಂತ ನಾನು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತೀನಿ.
ಸರ್, ಮಕ್ಕಳ ಕಾರ್ಯಕ್ರಮದ ಬಗ್ಗೆ ಏನ್ ಅನಿಸ್ತು ಸರ್? ಇವತ್ತು ಮಕ್ಕಳಲ್ಲೇ ಮಕ್ಕಳಾಗ್ಬಿಟ್ಟಿದ್ರಿ ಸರ್ ಇವತ್ತು ನೀವು.
ಇವತ್ತು ವಿಶೇಷವಾದಂಥ ರೀತಿಯಲ್ಲಿ ನಮ್ಮ ರಾಷ್ಟ್ರೀಯ ಹಬ್ಬವನ್ನ ನಮ್ಮ ಎಲ್ಲ ನಮ್ಮ ಪುರಸಭೆಯವರಿಂದ ಹಿಡಿದು ಸ್ವಚ್ಛತೆಯಿಂದ ಹಿಡಿದು ಇವತ್ತು ನಮ್ಮ ಬಿ ಒ ಅವರಿಂದ ಹಿಡಿದು ಎಲ್ಲರೂ ಕೂಡ ವಿಶೇಷವಾಗಿ ಗಮನ ಹರಿಸಿ ನಮ್ಮ ಶಿಕ್ಷಕರನ್ನ ಮಕ್ಕಳನ್ನ ಎಲ್ಲ ಒಂದ್ ಕಡೆ ಕೂಡಿಸಿ ವಿಶೇಷವಾದ ರೀತಿಯಲ್ಲಿ ಇವತ್ತು ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಿಜವಾದ ಸಂತೋಷವಾದಂಥ ದಿವಸ. ಕಾಟಾಚಾರಕ್ಕೆ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ರು. ಈ ವರ್ಷ ನಿಜವಾಗ್ಲೂ ಕೂಡ ಅವರು ಅದರಲ್ಲಿ ಒಂದು ವಿಶೇಷತೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಧನ್ಯವಾದಗಳು ಸರ್.